ಆತ್ಮೀಯರೇ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಹಾಗೆ ಕೇರ್ಪಡೆಯ ಗಡಿ ಭಾಗದಲ್ಲಿ ಹಸಿನ್ಕಾವಲು ಅರಣ್ಯ ಪ್ರದೇಶ ಇದೆ. ಇಲ್ಲೊಂದು ದನ್ನಾಯಕನ ಕೋಟೆ ಅಂತ ಇತ್ತು. ಅಂದರೆ ಹಸುಗಳನ್ನು ಕಾಯುವಂತಹ ಒಬ್ಬ ನಾಯಕ ಇದ್ದಂತಹ ಒಂದು ಪ್ರದೇಶವಾಗಿತ್ತು. ನಮಗೆ ಹಿಂದೆ ಹೇಳ್ತಾ ಇದ್ರು, ಆ ಮೈಸೂರು ಅರಸರು ಸುಮಾರು ಸಾವಿರಾರು ಹಸುಗಳನ್ನು ಕಾಯೋದಕ್ಕೆ ಇದ್ದಂಥ ಈ ಅರಣ್ಯ ಪ್ರದೇಶವೇ ಹಸಿನ್ಕಾವಲು ಪ್ರದೇಶ. ಅದಕ್ಕೆ ಇವತ್ತು ಕೂಡ ಮೈಸೂರು ಮಹಾರಾಜರ ಆ ಹೆಸರಲ್ಲೇ ಕೂಡ ಇದೆ ಹಸಿನ್ಕಾವಲು ಪ್ರದೇಶ ಅಂತ ಹೇಳ್ಬಿಟ್ಟು. ಇದು ನಮ್ಮ ರಾಜ್ಯ ಸರ್ಕಾರ ಅರಣ್ಯ ವಲಯಕ್ಕೆ ಸೇರಿದೆ. ಆದರೆ ಈಗ ದನ್ನಾಯಕನ ಕೋಟೆ ಜಾಗದಲ್ಲಿ ಮಣ್ಣಿನ ಮನೆಗಳಿದ್ದಂಥವು ಹಂಚುಗಳು ಎಲ್ಲ ನೆಲಸಮಾಗಿದೆ, ಜಮೀನನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ನಾವು ಇಲ್ಲಿಂದ ಸ್ವಲ್ಪ ದೂರ ಮುಂದಕ್ಕೆ ನಾವು ಕರ್ಕೊಂಡೋಗಿ ತೋರ್ಲಿಕ್ಕೆ ಆಗ್ತಾ ಇಲ್ಲ, ಭೂಮಿ ಥರ ನೆಲಸಟ್ಟಾಗಿದೆ. ಆಗ ದ್ವಾರ ಬಾಗಿಲುಗಳು, ಮಂಟಪಗಳೆಲ್ಲ ಇದ್ದವು. ಅಂದರೆ ಸಾವಿರಾರು ಹಸುಗಳನ್ನು ಆಗ ಬಹಳ ತುಪ್ಪ ಬಹಳ ಬೇಡಿಕೆ ಆಗಿತ್ತು. ಈಗಲಂಗೆ ಆ ಆಳು ಮೂಳು ಬೀಜಗಳ ಎಣ್ಣೆಗಳನ್ನು ಬಳಸ್ತಾ ಇರಲಿಲ್ಲ, ಗೋವುಗಳೇ ಪ್ರಧಾನವಾಗಿತ್ತು. ವ್ಯವಸಾಯ ಮಾಡೋದಕ್ಕೂ ಕೂಡ ಬಹಳ ಮುಖ್ಯವಾಗಿತ್ತು. ಹಾಗಾಗಿ ಗೋವುಗಳನ್ನು ಸುಮಾರು ನಮ್ಮ ಮೈಸೂರು ಪ್ರಾಂತ್ಯಗಳಲ್ಲಿ ಇಪ್ಪತ್ತೇಳು ಕಡೆ ಈ ರೀತಿ ಹಸುವಿನ ಕಾವಲು, ಹಾಗೆ ದನಗಳ ಕಾವಲು, ಹಾಗೆ ದನ್ನಾಯಕನ ಕೋಟೆ ಎನ್ನುವ ರೀತಿಯಲ್ಲಿ ಕಾಯುವಂತಹ ಕಾವಲುಗಾರರಿದ್ದರು ಅಂತ. ಇತ್ತೀಚೆಗೆ ಒಂದು ಮೂವತ್ತು ನಲವತ್ತು ವರ್ಷದಲ್ಲಿ ಏನೋ ಬೇಟೆಗೆ ಬಂದಾಗ ಮಡಿಕೆ ಸಿ ಚಿನ್ನ ಸಿಕ್ಕಿ ಅದನ್ನು ಸಾತೇನಹಳ್ಳಿಯ ದೇವಸ್ಥಾನಕ್ಕೂ ಕೂಡ ಆ ಚಿನ್ನದ ಸರವನ್ನು ಅರ್ಪಿಸಿದ್ದಾರೆ. ಆ ಪ್ರದೇಶದಲ್ಲಿ ಸುಮಾರು ನೂರೈವತ್ತು ವರ್ಷದಿಂದ ಇಲ್ಲೊಂದು ಊರಿತ್ತು, ಆದರೆ ಆ ಊರಿನ ಅವಶೇಷ ಕೂಡ ಇಲ್ಲ. ಚೆನ್ನಾಪುರ, ಸಾತೇನಹಳ್ಳಿ, ಒಡ್ರಹಳ್ಳಿ, ಹಾಗೆ ಸಂತೆಬಾಚಳ್ಳಿ, ಲಚ್ಚಿಪುರ, ಕೆಸಂಕಟ್ಟೆ, ಗಿಡ್ನಾಸಳ್ಳಿ ಈ ಸುತ್ತುವರೆದ ಹಾಗೆ ಇರುವಂತಹದ್ದೇ ಈ ಹಸುವಿನ ಕಾವಲು ಗಿಡ. ಇವತ್ತು ಕೇವಲ ಸಾಕ್ಷಿಯಾಗಿ ನಿಂತಿದೆ. ಹಾಗಾಗಿ ನಾನು ಈ ಗಿಡ ಹಸುವಿನ ಕಾವಲು ಬಗ್ಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಲ್ಲಿ ನಾನು ನನ್ನ ಹೆಂಡತಿಗೆ ಹಾಗೆ ತೋರಿಸ್ಕೊಡ್ತಾ ಇದ್ದೆ. ಇತ್ತೀಚೆಗೆ ಅರಣ್ಯ ಇಲಾಖೆಯವರು ಬೇರೆ ಬೇರೆ ಗಿಡಗಳನ್ನು ನೆಟ್ಟಿದ್ದಾರೆ. ಕರ್ಪೂರದ ಮರ ಹಿಂದೆ ಇರಲಿಲ್ಲ, ಹಾಗಿದ್ದಿದ್ದೆಲ್ಲ ಕೇವಲ ಕುರ್ಚಲು ಮೆಳೆಗಳಿದ್ದಂಥದ್ದು. ಯಾವಾಗ ಈ ಕರ್ಪೂರದ ಗಿಡವನ್ನು ನೆಟ್ಟರೋ ಅನೇಕ ಮೊಲ, ಜಿಂಕೆ ಈ ಥರ ಪ್ರಾಣಿಗಳೆಲ್ಲ ಸತ್ತೋದು. ಕಾರಣ ಹುಲ್ಲುಗಾವಲು ಸಾಯ್ತು. ಹುಲ್ಲುಗಾವಲನ್ನು ಆಕ್ರಮಿಸ್ಕೊಂಡಿರೋಂತಹ ಕಾಡು ಜಿಂಕೆಗಳು, ಕೋತಿಗಳು ಈ ಥರದವೆಲ್ಲ ಸಾವನ್ನು ಅನುಭವಿಸ್ಬೇಕಾಗಿ ಬಂತು. ಈಗ ಜಿಂಕೆಗಳ ಸಂತತಿಯೂ ಕಡಿಮೆ ಆಗಿದೆ, ಮೊಲಗಳ ಸಂತತಿಯೂ ಕಡಿಮೆ ಆಗಿದೆ. ಈ ಒಂದು ಮರ ಬಹಳ ಈಟ್ ಪ್ರೋಸೆಸ್ಸು, ಅಂತರ್ಜಲವನ್ನು ಬಹಳ ಕಡಿಮೆ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ತೋಳಗಳ ಅಭಯಾರಣ್ಯ ಆಗಿತ್ತು. ಜಿಂಕೆಗಳನ್ನು ಮೊಲಗಳನ್ನೇ ನಂಬಿದಂಥ ತೋಳುಗಳು ಇಲ್ದಂಗಾದವು. ಆಡು ಕುರಿಯನ್ನು ಕಾಡಿನಲ್ಲಿ ಮೇಯಿಸ್ತಾ ಇದ್ರು ರೈತರು, ಇವತ್ತು ಆಡು ಕುರಿಯನ್ನು ಮೇಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಂತಹ ಈ ಒಂದು ಹಸಿನ ಕಾವಲು ಗಿಡದ ಬಗ್ಗೆ ನಿಮ್ಗೊಂದಷ್ಟು ತೋರಿಸ್ಕೊಡೋದಕ್ಕೆ, ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆತ್ಮೀಯರೇ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ.